ಈಗ ನೋಡಪ್ಪ ನಮ್ಗೆ ಕೂಗುತ್ತಾದ ಮೂರು ನಾಲ್ಕೈದು ದಿವಸದಿಂದ ಅತ್ತ ತಕ್ಷ ಇಮಿಡಿಯೇಟ್ ನಮ್ಮ ಅವ್ರ ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ್ರು ಮಂಗಳವಾರ ಕಂಪ್ಲೇಂಟ್ ಕೊಡೋದು ಬಟ್ ನಂತರ ಈಗಾಗಲೇ ಭಾಳ ತೊಂಬತ್ತು ಕೋಟಿ ರೂಪಾಯಿ ಅವಿವಾರ್ಯಾಗಿತ್ತು ಯಾಕೆ ಇಪ್ಪತ್ತೊಂದರತ್ತೆ ಯಾಕಂದ್ರೆ ಭಾಳಷ್ಟೊಂದು ಕ್ವಶನ್ ಕ್ವಶನ್ ಮಾರ್ಕ್ ಇತ್ತು ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದು ಇದ್ರ ಶ್ಯಾಂಪೆ ರೂಪು ಅನಿಸ್ತು ಆದರೆ ನಾವು ನೋಡಿದ ಆದರೆ ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ ಅಂದರೆ ಪೊಲೀಸರು ಇನ್ಕ್ವೈರಿ ಮಾಡ್ತಾರೆ ಇಟ್ಟು ನಮ್ಮಾಗಿ ಪೊಲೀಸ್ ಯಾವ್ದು ತಪ್ಪು ಅತಿ ಇವ್ರು ಮೊದಲು ಜನರು ದುಡ್ಡು ವಾಪಾಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾನೂನು ಕೃಷಿಯ ಪ್ರಕಾರ ಒಂದು ಮೂರಿಂದ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉಳಿದಂಥ ಅಮೌಂಟ್ ಇನ್ಶೂರೆನ್ಸ್ ಬರಬೇಕು ಬಂದು ಮತ್ತು ಅದೇ ಥರ ಮಹಾಲಕ್ಷಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ಸೊಸೈಟಿ ಮತ್ತು ಮುಂದುವರಿಬೇಕಂತ ಮನೆ ಮಾಡ್ತಾನೆ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟ ಬ್ಯಾಂಕ್ಗಳಿಗೆ ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋವಂಥ ಸಂದರ್ಭದಲ್ಲ ಆಗಿದ್ದು ದುರ್ದೈವ ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಚ್ಚೋದ ವ್ಯವಸ್ಥೆ ಮಾಡ್ತಾರೆ ನೋಡ್ರಿ ಅದು ಕಾನೂನು ಚೌಕಟ್ಟು ಪ್ರಕಾರ ಯಾಕಂದರೆ ಈಗ ಒಂದು ಈಗ ಅರ್ಬೇ ಕಂಟ್ರೋಲ್ ಹೋಗ್ಬಿಟ್ರೆ ಬ್ಯಾಂಕ್ ಆಮೇಲೆ ಪೊಲೀಸ್ ಪೊಲೀಸ್ ಬೇಕಂತ ಶೇಡ್ ಹೋಗ್ತದೆ ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡ್ಬೇಕ್ರೆ ಎಷ್ಟು ಅದಕ್ಕೆ ನಾವು ಏನೋ ಒಂದು ವಾಯವ್ ಮೀಡಾಕೆ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸ್ ಕೂ ಸರ್ಕಾರದ ಮಾತ್ರ ಬಂದು ಆದಷ್ಟು ಬೇಗ ನಾವು ಕಾನೂನ ಚೌಕಟ್ಟಿನ ಕೂತು ಕೂತ್ರೆ ಪಾಪ ಬಡ್ರಿಗೆ ರೊಕ್ಕ ಆದಷ್ಟು ಸೀಕೆ ಮುಗಿಸೋ ಅಂತ ನಡುವುದಾಗಿ ಹುಡುಕಾತು ಅಂದ್ರೆ ಕೆಲವು ಸಲ ಬಡವ ಜನ ಏನಿದೆ ಒಂದು ಆತಂಕ ಇದ್ದಾರೆ ಅಂತ ಇದು ಕಾಲರ್ಶಿಪ್ ಪರ ಹಣಗಳೆಲ್ಲ ಅಲ್ಲೇ ದರ್ಸ್ ಲಕ್ಷ ಗಂಟಲೆ ಎರಡು ಅವ್ರ ಗಟ್ಟ ದುಡ್ಡು ಬರ್ತಾವ ನಮ್ಗೆ ಬರಂಗಿಲ್ಲ ಅಂತ ಒಂದು ಒಂದು ಆತಂಕ ಬೆಲೆ ಲಕ್ಷ ಲಕ್ಷ ಗಂಟಲೆ ಏನಾದ್ರು ಕಾಲರ್ಶಿಪ್ ರೀ ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡ್ಗಳು ಎಲ್ಲ ಅದೇ ಬ್ಯಾಂಕ್ ಕೊಡಿಸ್ಬಿಟ್ಟು ಅದು ಕೊಡಿಸ್ಬಿಟ್ಟು ಹೈಯೆಸ್ಟ್ ನನ್ನ ಮಗನ ಸಿಕ್ಕ ಹೋಗ್ತಿಲ್ಲ ನನ್ನ ಮಗನ ಸಿಕ್ಕ ಹೈಯೆಸ್ಟ್ ಅಂದ್ರೆ ದೊಡ್ಡ ಅಮೌಂಟ್ ಕಟ್ಟೋದು ರಿಟರ್ನ್ ಆಗ್ತೈತಿ ಅಂತ ದೊಡ್ಡ ಅಮೌಂಟ್ ಲೀಡ್ ಆಗ್ತೈತೆ ಸಣ್ಣ ಅಮೌಂಟ್ ಜಲ್ದಿ ಸಿಕ್ತಾವ್ ಆರೋಪಿಗೆ ಯಾತ್ರ ಶಿಕ್ಷೆ ಆಗ್ಬೇಕು ಬರುದು ಆದ್ರೆ ಆರೋಪಿಗೆ ಶಿಕ್ಷೆ ಯಾತ್ರ ಅದು ನೋಡ್ರಿ ಕಾನೂನು ಪ್ರಕಾರ ಶಿಕ್ಷಕ ಶಿಕ್ಷೆ ಅನ್ನೋಕ್ಕಿಂತ ನಮ್ದೆಲ್ಲರೂ ಲೋಕಲ್ ಕೂಡ ಪ್ರೆಶರ್ ಮಾಡಿ ಅವರು ಪೇ ಕಂಡ್ರು ತೊಗೊಂಡು ಅದ್ರ ಯಾಕಂದ್ರೆ ಈಗ ಬೇಲ ಕಚೇರಿ ಪೊಲೀಸ್ ಅಂದರೆ ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾಕಂದ್ರೆ ಒಂದು ಸಮಾಜದವರು ಒಂದು ಸಂಬಂಧಿಕದವ್ರು ಇಂಥ ಬ್ಯಾಂಕ್ ಪಟ್ಟು ಮಾಡಿದ ಇಂಥ ಮಾಡಿದ ಮಾಡಿ ಏನು ಉಂಟ್ರೆ ಮತ್ತೆ ಬಳಿ ಆಸ್ತಿ ಬಳಿ ಕೊಡಬೇಕಲ್ಲ ಅದು ಏನು ಅದಕ್ಕಿಂತ ಅವರು ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರು ದುಡ್ಡು ವಾಪಸ್ ಬಿಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ಸೊ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕನ್ನು ಕೊಟ್ಟಿಲ್ಲ ಆದರೆ ಅತಿಶಿ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರ ನಮ್ಮ ಕುಕ್ಕ ಜನತೆ ಮೇಲೆ ಎರಡು ಕುಟುಂಬ ಗರಕ ಕುಟುಂಬ ಒಂದು ಭಾಷೆ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಅದ್ರ ಬೇಗ ಸರ್ ಗ್ರಾಹಕರಿಗೆ ಏನು ಹೇಳ್ತಾರೆ ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ